ಕುಂದಾ ತಿಂದು ಹೋಗ್ಲಿಕ್ಕೆ ಬರಬಾರ್ದು ಇಲ್ಲಿ. ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಹೋಗ್ಲಿಕ್ಕೆ ಬರಬೇಕು. ಕುಂದಾ ತಿಂದು ಹೋಗ್ಲಿಕ್ಕೆ ಬರಬಾರ್ದು ಇಲ್ಲಿ. ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಹೋಗ್ಲಿಕ್ಕೆ ಬರಬೇಕು. ಸತ್ತು ಹೋಗಿದ್ಯಾ, ಬದುಕಿ ಹೋಗಿ ಇದೆಯಾ, ಎರಡೂ ಗೊತ್ತಾಗ್ತಿಲ್ಲ. ಸರ್ಕಾರ ಕಳೆದು ಹೋಗಿದೆ, ಹುಡುಕಿ ಕೊಡಿ ಅಂತ ನಿಮ್ಮ ಹತ್ರ ಬಂದಿದ್ದೀವಿ. ಸರ್ಕಾರ ಕಳೆದು ಹೋಗಿದೆ, ಹುಡುಕಿ ಕೊಡಿ ಅಂತ ನಿಮ್ಮ ಹತ್ರ ಬಂದಿದ್ದೀವಿ. ಸತ್ತು ಹೋಗಿದ್ಯಾ, ಬದುಕಿ ಹೋಗಿ ಇದೆಯಾ, ಎರಡೂ ಗೊತ್ತಾಗ್ತಿಲ್ಲ. 10 ಗಂಟೆಗೆ ನಮ್ಮ ಸದನ ಪ್ರಾರಂಭ ಆಗ್ಬೇಕಾಗಿತ್ತು. ಪೀಠದಲ್ಲಿ ಬಂದು ಸಭಾಪತಿಗಳು ಕುಳಿತರು ಕೂಡ ಸಭಾನಾಯಕರಿಲ್ಲ, ಸದಸ್ಯರು ಇಲ್ಲ, ಮಂತ್ರಿಗಳು ಇಲ್ಲ. ಕೇವಲ ಒಬ್ಬ ಮಂತ್ರಿ ಬಂದಿದ್ರು, satishjarkiholi ಅವರು ಕುಳಿತಿದ್ರು. ಅರ್ಧ ಗಂಟೆಗಳ ನಂತರ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ್ರು. ಎಲ್ಲೋಯ್ತು ಸರ್ಕಾರ ಅಂತ ಅವರು ಕೇಳ್ತಾ ಇದ್ರು. ಅದಕ್ಕೆ ಹುಡುಕೊಡಿ ಅಂತ ನಾವು ಜನರನ್ನ ಕೇಳಬೇಕು, ನಿಮ್ಮ ಮುಂದೆ ಬಂದಿದ್ದೇವೆ. ಉತ್ತರ ಕರ್ನಾಟಕಕ್ಕೆ ಕೊಡ್ತಕ್ಕಂಥ ಗೌರವನ ಇದು ಸರ್ಕಾರ ಕಾಲಹರಣ ಮಾಡಲಿಕ್ಕೆ. ನಾವು ಮೊದಲಿಂದ ಹೇಳ್ತಿದ್ವಿ, ಕುಂದಾ ತಿಂದು ಹೋಗ್ಲಿಕ್ಕೆ ಬರಬಾರ್ದು ಇಲ್ಲಿ. ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಹೋಗ್ಲಿಕ್ಕೆ ಬರಬೇಕು. ಇವತ್ತು ನೋಡಿ, ನೂರಾರು ಸಂಘಟನೆಗಳು ಹೊರಗಡೆ ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಸಮಸ್ಯೆಗಳಿದೆ ಇಲ್ಲಿ? ಇದಕ್ಕೆ ಪರಿಹಾರ ಕೊಡ್ಲಿಕ್ಕೆ ತಾನೇ ನೀವು ಚಳಿಗಾಲದ ಅಧಿವೇಶನವನ್ನ belagaviಯಲ್ಲಿ ಮಾಡಿರೋದು. ಆದ್ರೆ ಇವತ್ತು ಸರ್ಕಾರ ತಾನೇ ಹೊರಗಡೆ ಕುಳಿತು ಕಾಲಹರಣ ಮಾಡ್ತಾ ಇದೆ. ಈಗಾಗಲೇ 2 ದಿನಗಳ ಕಾಲ ಸದನ ನಡೆದಿಲ್ಲ. ಒಂದು ಮುಂದುವರಿಸಿ ಅಂತೇಳಿ, ಒಂದು ವಾರಕ್ಕೆ ಇನ್ನೂ ಮುಂದುವರಿಸಿ ಅಂತೇಳಿ ಈಗಾಗಲೇ ನಮ್ಮ ಬೇಡಿಕೆ ಇಟ್ಟಿದ್ದೇವೆ. ಅಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಸಮಯವನ್ನು ಕಾಲಹರಣ ಮಾಡಿ ಈ ಸರ್ಕಾರ ಈ ರಾಜ್ಯದ ಜನರಿಗೆ ದ್ರೋಹ ಬಗೆತಾ ಇದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮತ್ತು ದ್ರೋಹವನ್ನ ಬಗೆದಿದೆ. ಆ ಕಾರಣದಿಂದ ನಾವು ಈ ಸರ್ಕಾರಕ್ಕೆ ಧಿಕ್ಕಾರವನ್ನ ಹೇಳಿ ಈಗಾಗಲೇ ಸಭಾಪತಿಯವರು ಮುಂದೂಡಿ ಸದನವನ್ನ ಹೋಗಿದ್ದಾರೆ. ಇದಕ್ಕೆ ಕಾರಣ ಈ ಕಾಂಗ್ರೆಸ್ ಸರ್ಕಾರ. ಆದ್ರಿಂದ ಈಗಲೂ ಕೂಡ ಇದು ಎಚ್ಚೆತ್ತು ಬಂದಿಲ್ಲ. ಈಗಲೂ ಕೂಡ ನಾವು ಅವರಿಗೆ ಧಿಕ್ಕಾರವನ್ನ ಹಾಕ್ತೇವೆ.